ನಮಸ್ಕಾರ ಎಲ್ರಿಗೂ. ಒಂದು 10 ಗುಂಟೆನಾದರೂ ಜಮೀನು ತಗೋಬೇಕು ಅಂತ ಎಲ್ಲರಿಗೂ ಆಸೆ ಇರುತ್ತೆ, ನಿಜ. ನನಗೆ ಗೊತ್ತಿರೋರೊಬ್ಬರು 20 ಗುಂಟೆ ಜಮೀನು ತೊಗೊಂಡಿದ್ದಾರೆ. ಇವತ್ತು ಕೂಡ ಆ ಜಮೀನ್ ಹತ್ರ ಹೋಗೋಕ್ಕಾಗ್ತಾ ಇಲ್ಲ. ಯಾಕೆಂದರೆ ಕರೆಕ್ಟಾಗಿ ಬೌಂಡ್ರಿ ಮಾಡಿಸಿಲ್ಲ, ಎಲ್ಲಿ ಅವ್ರ ಜಮೀನು ಬರುತ್ತೆ ಅಂತ ಅವ್ರಿಗೆ ಗೊತ್ತಿಲ್ಲ, ಪಾಣಿನಲ್ಲಿ ಕರೆಕ್ಟಾಗಿ ನೋಡಿಲ್ಲ, ಆ ಪಾಣಿನಲ್ಲಿ ಸಾಲ ಇದೆಯಾ ಅಡಮಾನ ಇದೆಯಾ ಅಂತ ಪರೀಕ್ಷೆ ಮಾಡಿಲ್ಲ, ಏನೂ ನೋಡ್ದೇನೆ ಖರೀದಿ ಮಾಡಿಕೊಂಡು ಇವತ್ತು ವ್ಯಥೆ ಪಡ್ತಾ ಇದ್ದಾರೆ. ಅದಕ್ಕೆ ನನ್ನ ಒಂದು ಸಣ್ಣ ಸಲಹೆ, ಯಾವುದೇ ಜಮೀನು ಖರೀದಿ ಮಾಡಬೇಕಾದ್ರೆ ಈಗ ಹೇಳಿರೋ 14 ದಾಖಲೆಗಳು ಇದೆಯಾ ಅಂತ ಪರಿಶೀಲನೆ ಮಾಡಿಕೊಂಡು ಒಬ್ಬ ಅನುಭವಿ ಲಾಯರ್ ಹತ್ರ ಕೊಟ್ಟು ಅವರಿಂದ ವೆಟ್ಟು ಮಾಡಿಸ್ಕೊಂಡು ಲೀಗಲ್ ಒಪಿನಿಯನ್ ತಗೊಳ್ಳೋದು ಭಾಳ ಸೂಕ್ತ ಅನ್ನೋದು ನನ್ನ ಭಾವನೆ. ಒಂದು ಸೈಟ್ ಬೇಕಾದರೆ ಖರೀದಿ ಮಾಡಿಬಿಡ್ಬೋದು ಇವತ್ತು, ಆದರೆ ಒಂದು ಜಮೀನು ಖರೀದಿ ಮಾಡಬೇಕಾದ್ರೆ ಬಹಳ ಕಷ್ಟ ಇದೆ. ನೋಡಿ ಮಾಡಿ ಆ ಜಮೀನನ್ನು ದಯವಿಟ್ಟು ಖರೀದಿ ಮಾಡಿ. ಪ್ರಮುಖವಾಗಿ ಜಮೀನು ಖರೀದಿ ಮಾಡಬೇಕಾದ್ರೆ RTC ಇರಬೇಕು, ಆಕಾರ ಬಂದಿರಬೇಕು, EC ಇರಬೇಕು, MR ಇರಬೇಕು, ಸೇಲ್ ಡೀಡ್ ಇರಬೇಕು, then form number 10 ಇರಬೇಕು, 11E sketch ಇರಬೇಕು, ಸರ್ವೆ ಸ್ಕೆಚ್ ಇರಬೇಕು, ಮತ್ತು ಟಿಪ್ಪಣಿ ಸಹ ನೋಡಬೇಕು, ಫ್ಯಾಮಿಲಿ ಟ್ರೀ ನೋಡಬೇಕು, ವಿಲೇಜ್ ಮ್ಯಾಪ್ ನೋಡಬೇಕು, ಆಮೇಲೆ PTCL ನೋಡಬೇಕು, ಸಾಗುವಳಿ ಚೀಟಿ ಕೊಟ್ಟಿದ್ದಾರ ನೋಡಬೇಕು, ಮುಖ್ಯವಾಗಿ ಫ್ಯಾಮಿಲಿ ಟ್ರೀ ನೋಡಬೇಕು, ಈ ಜಮೀನು ಯಾರ್ಯಾರು ಬರುತ್ತೆ ಅಂತ. Then tax paid receipt ಇರಬೇಕು. ಇದೆಲ್ಲ ದಾಖಲೆಗಳನ್ನು ಪರಿಶೀಲನೆ ಮಾಡಿ ಲೀಗಲ್ ಲಾಯರ್ಗೆ ಕೊಟ್ಟು ಅವರ ಒಪಿನಿಯನನ್ನು ತಗೊಂಡು ತದನಂತರ ಜಮೀನನ್ನು ದಯವಿಟ್ಟು ಖರೀದಿ ಮಾಡಿ. ಏನೂ ನೋಡ್ದೇನೆ ಯಾರೋ 2 ಎಕರೆ ತೋರಿಸಿದ್ರು, 1 ಎಕರೆ ತೋರಿಸಿದ್ರು ಅಂತ ಹೋಗಿ ಸೇಲ್ ಡೀಡ್ ಮಾಡಿಕೊಂಡು ಖರೀದಿ ಮಾಡಿಕೊಂಡು ನಾಳೆ ನೀವು ತೊಂದರೆಗೆ ಸಿಗಾಕೊಳ್ಳೋದು ಬೇಡ ಅನ್ನತಕ್ಕಂಥದ್ದು ನನ್ನ ಭಾವನೆ. ನಾಲ್ಕು ಜನಕ್ಕೆ ಸಹಾಯ ಆಗೋ ಇಂಥ ಮಾಹಿತಿಗಳನ್ನು ನಾನು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಆದಷ್ಟು ಸಾಧ್ಯ ಆದರೆ ಇದನ್ನು ಶೇರ್ ಮಾಡಿ, ಲೈಕ್ ಮಾಡಿ. Thank you.